ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಮೂರೂ ಕ್ಷೇತ್ರಗಳಲ್ಲಿ ಗೆಲ್ಲುವ ಮೂಲಕ ಮತ್ತೆ ಕಾಂಗ್ರೆಸ್ ಕರ್ನಾಟಕದಲ್ಲಿ ತನ್ನ ಅಧಿಕಾರವನ್ನು ವಿಸ್ತರಿಸಿಕೊಂಡಿದೆ. ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಒಂದಷ್ಟು ಎಡವಟ್ಟುಗಳನ್ನು ಮಾಡಿಕೊಂಡಿತ್ತು. ಅದರ ಜೊತೆ ಜೊತೆಗೆ ಬಿಜೆಪಿಗೆ ಇಲ್ಲಿ ವರ್ಕೌಟ್ ಆಗುವಂತಹ ಬಹಳ ಅಸ್ತ್ರಗಳಿದ್ದರೂ ಕೂಡ ಇಲ್ಲಿ ಬಿಜೆಪಿ ಗೆಲ್ಲುವಲ್ಲಿ ವಿಫಲವಾಗಿದೆ. ಇದು ಕೇವಲ ಬಿಜೆಪಿಯ ಸೋಲು ಅಥವಾ ಬಿಜೆಪಿಯ ಅಭ್ಯರ್ಥಿಗಳ ಸೋಲು ಅಲ್ಲ, ಕರ್ನಾಟಕದ ಬಿಜೆಪಿಯ ನಾಯಕತ್ವದ ಸೋಲು ಅಂತ ಈಗ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇದರಿಂದಾಗಿ ಈಗ ಕರ್ನಾಟಕದಲ್ಲಿ ಬಿಜೆಪಿಯಲ್ಲಿ ಬಹಳ ದೊಡ್ಡ ಬದಲಾವಣೆಗೆ ಹೈಕಮಾಂಡ್ ಮುಂದಾಗ್ತಾ ಇದೆ. ಹಾಗಾದರೆ ಗೆಳೆಯರೆ, ಎಲೆಕ್ಷನ್ ಸೋಲಿನ ಬೆನ್ನಲ್ಲೇ ರಾಜ್ಯ ಬಿಜೆಪಿಯಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಈಗಾಗಲೇ ವಿಜಯೇಂದ್ರ ಅವರ ನಾಯಕತ್ವದ ಬಗ್ಗೆ ಪಕ್ಷದಲ್ಲಿಯೇ ಭಿನ್ನಮತ ಎದುರಾಗಿತ್ತು. ಪಕ್ಷದಲ್ಲಿಯೇ ವಿಜಯೇಂದ್ರ ಅವರ ಒಂದು ನಾಯಕತ್ವ ನಮಗೆ ಬೇಡ ಅಂತ ಒಂದಷ್ಟು ಜನ ಶಾಸಕರು ವಿಜಯೇಂದ್ರ ಅವರ ವಿರುದ್ಧ ಬಂಡಾಯವನ್ನು ಎದ್ದಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಆ ಬಂಡಾಯ ಶಾಸಕರಿಗೆ ಈಗ ಅದ್ಭುತವಾದಂತಹ ಅಸ್ತ್ರ ಸಿಕ್ಕಿದೆ. ಏನು ಅದ್ಭುತವಾದಂತಹ ಅಸ್ತ್ರ ಅಂದರೆ, ಈ ಒಂದು ಎಲೆಕ್ಷನ್ನಲ್ಲಿ ಒಂದೇ ಒಂದು ಕ್ಷೇತ್ರದಲ್ಲಿಯೂ ಕೂಡ ಬಿಜೆಪಿ ಅಥವಾ NDA ಗೆಲ್ಲೋದಕ್ಕೆ ಆಗಲಿಲ್ಲ ಅನ್ನೋದು. ಗೆಳೆಯರೆ, ಹಾಗಾದರೆ ಕರ್ನಾಟಕದಲ್ಲಿ ಏನಾಯಿತು? ಬಿಜೆಪಿಯ ಈ ಸ್ಥಿತಿಗೆ ಕಾರಣ ಏನು? ಇವತ್ತು 3ಕ್ಕೆ 3 ಕ್ಷೇತ್ರಗಳಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲನ್ನು ಕಂಡಿದೆ ಅಂದರೆ ಯಾಕೆ ಅನ್ನೋದರ ಮಾಹಿತಿಯನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಿಜೆಪಿಗೆ ಬಹಳ ದೊಡ್ಡ ಅಸ್ತ್ರವನ್ನು ಕೊಟ್ಟಿತ್ತು. ಅದು ಕೂಡ ಎಲೆಕ್ಷನ್ ಟೈಮ್ನಲ್ಲಿ ಕೊಟ್ಟಂತಹ ಅಸ್ತ್ರ ಯಾವುದು ಅಂದರೆ ವಕ್ಫ್ ವಿಚಾರ. ವಕ್ಫ್ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತು. ಪಕ್ಕದ ಮಹಾರಾಷ್ಟ್ರದಲ್ಲಿ ಅದು ವರ್ಕೌಟ್ ಆಯಿತು. ಪಕ್ಕದ ಮಹಾರಾಷ್ಟ್ರದ ಬಿಜೆಪಿ ನಾಯಕರು ಕರ್ನಾಟಕದಲ್ಲಿ ಆಗಿದ್ದಂತಹ ವಕ್ಫ್ ಗಲಾಟೆಯನ್ನು, ಕರ್ನಾಟಕದಲ್ಲಿ ಆಗಿದ್ದಂತಹ ವಕ್ಫ್ ಕಾಂಟ್ರವರ್ಸಿಯನ್ನು ಅಲ್ಲಿರುವಂತಹ ಬಿಜೆಪಿ ನಾಯಕರು ಯೂಸ್ ಮಾಡಿಕೊಂಡ್ರು. ಅಲ್ಲಿರುವಂತಹ ಬಿಜೆಪಿ ನಾಯಕರು ಇದನ್ನು ಅಸ್ತ್ರವನ್ನಾಗಿ ಮಾಡಿಕೊಂಡ್ರು. ಈ ಅಸ್ತ್ರದಿಂದಲೇ ಇವತ್ತು ಅಲ್ಲಿ NDA plus BJP ಮೈತ್ರಿಕೂಟ ಇದೆಯಲ್ಲ, ಬಹಳ ದೊಡ್ಡ ಮಟ್ಟದ ಸಾಧನೆಯನ್ನು ಮಹಾರಾಷ್ಟ್ರದಲ್ಲಿ ಮಾಡಿದೆ. ಅದಕ್ಕೆ ಬಹುಮುಖ್ಯ ಕಾರಣ ವಕ್ಫ್ ವಿವಾದ ಕೂಡ ಒಂದು. ಯಾಕೆಂದರೆ ಅಲ್ಲಿರುವಂತಹ ಎಲ್ಲ ನಾಯಕರು ಯಾವ ರೀತಿಯಾಗಿ ಪೋರ್ಟ್ರೇ ಮಾಡಿದ್ರು ಅಂದರೆ, ಪಕ್ಕದ ಕರ್ನಾಟಕದಲ್ಲಿ ಇರುವಂತಹ ಕಾಂಗ್ರೆಸ್ ಸರ್ಕಾರ ಬಡವರ ಜಮೀನನ್ನು ವಕ್ಫ್ ಮಾಡ್ತಾ ಇದೆ, ಬಡವರ ಜಮೀನಿಗೆ ಕಣ್ಣು ಹಾಕಿದೆ, ಹಿಂದೂ ದೇವಾಲಯಗಳು ಎಲ್ಲವಕ್ಕೂ ಕೂಡ ಕಣ್ಣು ಹಾಕಿದ್ದಾರೆ, ನಾವೆಲ್ಲರೂ ಕೂಡ ಬೇರೆ ಬೇರೆ ಜಾತಿ ಜಾತಿ ಅಂತ ಹೊಡೆದಾಡ್ತಾ ಇದ್ದೀವಿ, ನಾವೆಲ್ಲರೂ ಕೂಡ ಒಂದಾಗಬೇಕು, ಏಕ ಹೈತೋ ಸೇಫ್ ಹೈ ಅನ್ನುವಂತಹ ಒಂದು ವಿಚಾರವನ್ನು ಚುನಾವಣೆಯಲ್ಲಿ ಬಹಳ ಪ್ಲಸ್ ಮಾಡಿಕೊಂಡ್ರು ಮಹಾರಾಷ್ಟ್ರದ ನಾಯಕರು. ಆದರೆ ನಮ್ಮಲ್ಲಿರುವಂತಹ ಬಿಜೆಪಿ ನಾಯಕರಿಗೆ ಸಿಕ್ಕಂತಹ ಬಂಗಾರದಂತಹ ಅವಕಾಶವನ್ನು ಹಾಳು ಮಾಡಿಕೊಂಡ್ರು. ಅದಕ್ಕೆ ಕಾರಣ ಏನು ಅಂದರೆ ಇವರಿವರ ಒಳಜಗಳಗಳು ಮತ್ತು ಇವರಿವರ ಸ್ವಪ್ರತಿಷ್ಠೆ ಮತ್ತು ಇವರಿವರ ಕುಟುಂಬ ರಾಜಕಾರಣ.
ಯಾಕೆ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಬಸವರಾಜ ಬೊಮ್ಮಾಯಿಯವರು ಆರಂಭದಲ್ಲಿ ನನ್ನ ಮಗನಿಗೆ ಟಿಕೆಟ್ ಬೇಡವೇ ಬೇಡ ಅಂತ ಹೇಳ್ತಾ ಇದ್ರು. ಆದರೆ ಯಡಿಯೂರಪ್ಪನವರಿಂದ ಲಾಬಿಯನ್ನು ಮಾಡಿಸಿ ಕೊನೆಗೆ ಬಸವರಾಜ ಬೊಮ್ಮಾಯಿ ಭರತ್ ಬೊಮ್ಮಾಯಿ ಅವರಿಗೆ ಟಿಕೆಟ್ ಕೊಡಿಸುವಲ್ಲಿ ಯಶಸ್ವಿ ಕೂಡ ಆದರು. ಆಗ ಅದು ಒಂದಷ್ಟು ಜನ BJP ಕಾರ್ಯಕರ್ತರಿಗಾಗಿರ್ಬೋದು ಮತ್ತು BJPಯ ನಾಯಕರಿಗೆ ಅದು ಅಸಮಾಧಾನಕ್ಕೆ ಕಾರಣ ಆಯಿತು. ಯಾಕೆಂದರೆ ಕುಟುಂಬ ರಾಜಕಾರಣವನ್ನು ವಿರೋಧಿಸುವಂತಹ ಪಕ್ಷ, ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡುವಂತಹ ಪಕ್ಷ, ನಾವೇ ಕುಟುಂಬ ರಾಜಕಾರಣ ಮಾಡಿದ್ರೆ ಹೇಗೆ ಅನ್ನುವಂತಹ ವಿಚಾರದಿಂದಾಗಿ ಭರತ್ ಬೊಮ್ಮಾಯಿ ಅವರ ಮೇಲೆ BJPಯಲ್ಲಿಯೇ ಒಂದಷ್ಟು ಭಿನ್ನಮತಗಳು ಶುರುವಾದವು. ಆ ನಂತರದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮತ್ತು ವಿಜಯೇಂದ್ರ ನಡುವೆ ಇದ್ದಂತಹ ಆ ಒಂದು ಜಗಳಗಳು, ಅವರವರ ಒಳ ಜಗಳಗಳು ಈ ಸೋಲಿಗೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಯಾಕೆಂದರೆ ವಕ್ಫ್ ವಿಚಾರವನ್ನು ವಿಜಯೇಂದ್ರ ಅವರು ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅಥವಾ ಎಲ್ಲ BJP ನಾಯಕರು ಸೇರಿ ಅದನ್ನು ಜನರಿಗೆ ಮನವರಿಕೆ ಮಾಡಿಕೊಡೋದ್ರಲ್ಲಿ ಕಂಪ್ಲೀಟ್ ಆಗಿ ಸೋತಿದ್ದಾರೆ. ಯಾಕೆ ಅಂದರೆ ಈ ರಿಸಲ್ಟ್ ಬರೋದಕ್ಕೆ ಸಾಧ್ಯವೇ ಇರ್ತಾ ಇರಲಿಲ್ಲ. ಅದು ಕೂಡ ಚನ್ನಪಟ್ಟಣದಲ್ಲಿ ಜಮೀರ್ ಅಹಮದ್ ಅವರು ಆ ಸ್ಟೇಟ್ಮೆಂಟ್ ಕೊಟ್ಟ ಮೇಲೂ ಕೂಡ ಈ ರೀತಿಯಾಗಿರುವಂತಹ ರಿಸಲ್ಟ್ ಬರೋದಕ್ಕೆ ಕಾರಣ ಏನು ಅಂದರೆ, ಅಲ್ಲಿ ಇದ್ದಂತಹ ಮುಸ್ಲಿಂ ಸಮುದಾಯದ ಮತಗಳು ಎಲ್ಲವೂ ಕೂಡ ಆಲ್ಮೋಸ್ಟ್ 95% ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ದು, CP Yogeshwar ಅವರ ಪಕ್ಷಕ್ಕೆ ಹೋಗಿದ್ದು ಮತ್ತು CP Yogeshwar ಅವರ ವೈಯಕ್ತಿಕ ವರ್ಚಸ್ಸು ಅಲ್ಲಿ ವರ್ಕೌಟ್ ಆಗಿದೆ. ಸೊ ಇದೆಲ್ಲವನ್ನ ಗಮನಿಸ್ತಾ ಹೋದರೆ ಎಲ್ಲ ಕಡೆಗಳಲ್ಲೂ ಕೂಡ ಅಲ್ಪಸಂಖ್ಯಾತರನ್ನು ಅಥವಾ ಈ ಅಹಿಂದ ವರ್ಗವನ್ನು ಕಾಂಗ್ರೆಸ್ ಆ ಮತಗಳನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿ ಕೂಡ ಆಗಿದೆ. ಆದರೆ BJP Congress ಕೊಟ್ಟಂತಹ ಎಲ್ಲ ಅಸ್ತ್ರಗಳನ್ನು ಕೈ ಚೆಲ್ಲಿದೆ. ವಕ್ಫ್ ವಿಚಾರವಂತೂ ಬಹಳ ದೊಡ್ಡ ಮಟ್ಟದಲ್ಲಿ ಜನರಿಗೆ ತಲುಪಿಸಬಹುದಾಗಿತ್ತು. ಆದರೆ BJP ನಾಯಕರು ತಮ್ಮ ಸಮನ್ವಯ ಕೊರತೆಯಿಂದಾಗಿ ತಾವು ತಾವು ಕಿತ್ತಾಡಿಕೊಂಡರೆ ಹೊರತು ಆ ವಿಚಾರವಾಗಿ ಜಾಸ್ತಿಯಾಗಿ ಚುನಾವಣಾ ವಸ್ತುವಾಗಿ ಬಳಸಿಕೊಳ್ಳಲಿಲ್ಲ. ಯಾವುದೇ ಒಂದು ಪ್ರಚಾರದ ಸಂದರ್ಭದಲ್ಲೂ ನೋಡಿದ್ರೂ ವಕ್ಫ್ ವಿಚಾರ ಎಲ್ಲಿಯೂ ಕೂಡ ಬಳಕೆ ಆಗಿಲ್ಲ. ಸೊ ಆ ವಿಚಾರ ಚುನಾವಣೆಯಲ್ಲಿ ಅದು ನಗಣ್ಯ ಅನ್ನೋ ತರಹ ಆಗಿಬಿಡ್ತು. ಆದರೆ ಮಹಾರಾಷ್ಟ್ರದಲ್ಲಿ ಅದು ಪ್ಲಸ್ ಆಯಿತು. ಆಗಿದ್ದಲ್ಲಿ ಕರ್ನಾಟಕದಲ್ಲಿ ಅಲ್ವಾ, ಕರ್ನಾಟಕದಲ್ಲಿ ಪ್ಲಸ್ ಆಗುತ್ತೆ ಅಂತ ಎಲ್ಲ ಅಂದ್ಕೊಂಡಿದ್ರು. ಆದರೆ ಕರ್ನಾಟಕದಲ್ಲಿ ಅದು ಪ್ಲಸ್ ಆಗಲಿಲ್ಲ. ಕಾರಣ ಏನು ಅಂದರೆ, ಇಲ್ಲಿಯ BJP ನಾಯಕರು ಅದನ್ನು ಜನರವರೆಗೂ ತಲುಪಿಸೋದರಲ್ಲಿ ವಿಫಲ ಆದರು. ಆನಂತರ ಗೆಳೆಯರೆ, ಇನ್ನೊಂದು ಪ್ರಮುಖ ಕಾರಣ ಏನು ಅಂದರೆ, ಈ ಒಂದು ಚುನಾವಣೆಯಲ್ಲಿ Nikhil Kumaraswamy ಅವರ ಪರವಾಗಿ ವಿಜಯೇಂದ್ರ ಅವರು ಪ್ರಚಾರ ಮಾಡ್ತಾಯಿದ್ರು.
ಅದೆಲ್ಲವೂ ಕೂಡ ಆಯಿತು. ಆದರೆ ಅಲ್ಲಿಯೂ ಕೂಡ ಒಂದು ಕುಟುಂಬ ರಾಜಕಾರಣ ಬರುತ್ತೆ. ಸೊ ಹಾಗಾಗಿ ಜನರು ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ ಈಗ ಒಂದು ಕಡೆಯಾದರೆ, ಚುನಾವಣೆಯ ಹೊಣೆಯನ್ನು ಈಗ ನೇರವಾಗಿ BY Vijayeendra ಅವರು ಹೊತ್ಕೊಂಡಿದ್ದಾರೆ. BY Vijayeendra ಅವರು ಯಾಕೆ ಏನಾಯಿತು ಅನ್ನೋದನ್ನು ಹೇಳ್ತೀವಿ, ಅದರ ಬಗ್ಗೆ ನಾವು ಕುಳಿತು ಮಾತನಾಡ್ತೀವಿ ಅಂತ ಹೇಳಿದ್ದಾರೆ. ಮಾತನಾಡೋದಕ್ಕೇನೂ ಇಲ್ಲ, ಎಲ್ಲವೂ ಕೂಡ ಕಣ್ಣಿಗೆ ಕಾಣ್ತಾ ಇದೆ. ಏನು ಅಂದರೆ ಇವರಿವರ ವೈಯಕ್ತಿಕ ಜಗಳಗಳು, ಇವರಿವರ ಸ್ವಪ್ರತಿಷ್ಠೆ ಇವತ್ತು ಪಕ್ಷಕ್ಕೆ ಈ ರೀತಿಯಾಗಿರುವಂತಹ ಹೀನಾಯ ಸ್ಥಿತಿಗೆ ಬಂದಿದೆ. ಈಗ ಕೇಂದ್ರದ ನಾಯಕರು ಕರ್ನಾಟಕದ ಬಗ್ಗೆ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಏನು ಅಂದರೆ ನಾಯಕತ್ವ ಬದಲಾವಣೆಯನ್ನು. ಯಾಕೆಂದರೆ ಎರಡು ಚುನಾವಣೆಗಳಲ್ಲಿ ಹೀನಾಯವಾಗಿ ಸೋತ ಮೇಲೆ ಇಂತಹದ್ದೇ ನಾಯಕತ್ವವನ್ನು ಇಟ್ಟುಕೊಂಡ್ರೆ ಮುಂದೆಯೇ ಇರೋದು ಕೇವಲ 3.5 ವರ್ಷಗಳು ಮಾತ್ರ. ಈ 3.5 ವರ್ಷಗಳೂ ಕೂಡ ಇವರು ಬರೀ ಇದೇ ತರಹ ಕಿತ್ತಾಡಿಕೊಂಡು ಹೋದರೆ ಮತ್ತೊಮ್ಮೆ ಕರ್ನಾಟಕದಲ್ಲಿ BJPಯ ಅಧಿಕಾರ ಅನ್ನೋದೇನಿದೆಯಲ್ಲ ಅದು ಕನಸಿನ ಮಾತು. ಆನಂತರ ಗೆಳೆಯರೆ, ಇಲ್ಲಿನ ಜನಕ್ಕೆ ಏನಾಗಿದೆ ಅಂದರೆ ಕರ್ನಾಟಕದ BJP ನಾಯಕರ ಮೇಲೆ ಯಾರ ಮೇಲೆಯೂ ನಂಬಿಕೆ ಇಲ್ಲ. ಸೆಂಟ್ರಲ್ BJP ನಾಯಕರ ಮೇಲೆ ನಂಬಿಕೆ ಇರ್ಬೋದು, ಆದರೆ ಕರ್ನಾಟಕದ BJP ಯಾವ ನಾಯಕರ ಮೇಲೂ ಕೂಡ ನಂಬಿಕೆ ಇಲ್ಲ. ಈ ಬಾರಿ ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಕೈಗೆ ಚುಕ್ಕಾಣಿಯನ್ನು ಕೊಡುವಂತಹ ಮಾತುಕತೆಗಳು ಎಲ್ಲವೂ ಕೂಡ ಆಗ್ತಾ ಇದೆ. ಯಾಕೆಂದರೆ ವಕ್ಫ್ ವಿಚಾರವನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೊಬ್ಬರೇ ಇದನ್ನು ಚುನಾವಣೆ ಮುಗಿಯುವವರೆಗೂ ಕೂಡ ಜೀವಂತವಾಗಿರಿಸುವಂತಹ ಪ್ರಯತ್ನವನ್ನು ಮಾಡಿದ್ರು. ಆದರೆ ಬೇರೆ ಯಾರೂ ಕೂಡ ಮಾಡಲಿಲ್ಲ. ಯಾಕೆಂದರೆ ಬಸವನಗೌಡ ಪಾಟೀಲ್ ಯತ್ನಾಳ್ ವಕ್ಫ್ ವಿಚಾರವಾಗಿ ಅಲ್ಲೇನೋ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ತಡೆಯುವಲ್ಲಿ ಬೇರೆ ಒಂದು ಬಣ ಇತ್ತಲ್ಲ, ಅವರು ಯಶಸ್ವಿಯಾದರು. ಇವರಿಲ್ಲೇನೋ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ತಡೆಯೋದಕ್ಕೆ ಇವರು ಯಶಸ್ವಿಯಾದರು. ಇದು ಬಿಟ್ಟರೆ ಕರ್ನಾಟಕ BJPಯಲ್ಲಿ ಏನೂ ಕೂಡ ಆಗಿಲ್ಲ. ಇದರ ಲಾಭ ನೇರವಾಗಿ ಕಾಂಗ್ರೆಸ್ಗೆ ಆಯಿತು. ಬಸವರಾಜ ಬೊಮ್ಮಾಯಿ ಮಗ ಭರತ್ ಬೊಮ್ಮಾಯಿ ಅವರ ಸೋಲು ಮತ್ತು Nikhil Kumaraswamy ಅವರ ಸೋಲು. ಇನ್ನಾದರೂ ಕೂಡ ಈಗ BJP ಪಾಠ ಕಲಿಯದೆ ಹೋದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಅಸ್ತಿತ್ವವನ್ನು ಉಳಿಸಿಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ. ಅಂತಹ ಪರಿಸ್ಥಿತಿಗೆ ಬರುತ್ತೆ. ಏನಾಗತ್ತೆ ಕಾದು ನೋಡಬೇಕು. ನಾಯಕತ್ವ ಬದಲಾವಣೆ ಮಾಡಬೇಕಾ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.